ಹೆರಿಗೆ ಆಗೈತಿ ಜ್ಯೋತಿದು ಅಂತಂದು ಹಳೆ ಅಂದ್ರೆ ಫೋನ್ ಮಾಡಿದ್ ಗುಟ್ಲೆ ನಮ್ಮ ಮನೆಗೆ ಹೋಡ್ ಬಂದೆ. ಮನೆ ಅನ್ನೋದು ಹಂಗ ಬಿಟ್ಟು ಹೋಗ್ಬಿಟ್ಟಾಳ ಪಾಪ. ಮತ್ತು ಮಗಳು ನೋಡಕ್ ಹೋಗಿದ್ಲಂತ ಹಂಗ, ಮತ್ತು ಆಕಿದು ಹೆರಿಗೆ ಆತ ಅಂತಂದು ಹಂಗ ಹೋಗ್ಯಾಳ. ಹುಡುಗಿಗೆ ಏನು ತಲೆಗಿಲಿ ಕಟ್ಟಿಲ್ಲ, ಏನು ಮಾಡಿಲ್ಲ, ಯಾರಿಗೆ ಗೊತ್ತು. ಗಾಳಿ ಪಾಳಿ ಹೋಗಬಾರ್ದು, ಮಕ್ಕ ಕಾಯಿಗಡ್ತತಿ ಅಂತಂದು ಹೇಳಿದ್ನಿ. ದವಾಖಾನ್ಯಾಗ ಏನು ಮಾಡಿಬಿಡ್ಸಲ್ಲ ಅವ್ರು, ಕೂಸ್ಗೂ ಎರಿಬ್ಯಾಡ್ರಿ ಪರಿಬ್ಯಾಡ್ರಿ ಅಂತಾರ. ಅವ್ರ ಮಾತೇನು ಕೇಳೋದು? ಕೂಸಿಗೆ ಎರಿಬೇಕು. ಎರಿದ್ರ ಎಣ್ಣೆ ನೀರು ಬಿದ್ರ ಕೂಸು ಬಲೂಡಿ ಚಲೋ ಹೊತ್ನಂಗೆ ಬೆಳಿತೈತಿ. ಇಲ್ಲಕ್ರ ಮಕ ಬತ್ತಿದಂಗೆ ಆಕತ್ ಕೂಸಿಂದು. ಮನೆ ಬರ್ಲಿ, ಚಲೋ ಹೊತ್ನಂಗ ಬೆಂಕಿ ಹಂಗೆ ನೀರು ಕಾಸಿ ಕೂಸಿಗೆ ನಚ್ಚಂಗ ಎರೆದ್ವಿ ಅಂದ್ರ ಹಂಗ ಬೆಚ್ಚ ಮಕ್ಕೊಂಡ್ಬಿಡ್ತೈತಿ. ಶಕುಂತ್ಲಕ್ಕ, ಶಕುಂತ್ಲಕ್ಕ! ಅಯ್ಯಯ್ಯೋ, ಯಾರೋ ಬಂದಂಗಾತಲ್ಲ. ನಾನು ಓಟು ಕಸ ಅನ್ನೆ. ಮನ್ಯಾಗ ಅಡ್ಗೆ ಮನ್ಯಾಗ ಒಂದು ನಾಲ್ಕು ಬಾಂಡೆ ಇದ್ದು, ಓಸು ಬಾಂಡೆ ತಿಕ್ಕಿದೆ ಹಿಂದಕ್ಕೆ ಹಾಕ್ಯಂದು. ಏನು ಮಾಡಿಲ್ಲ. ನೋಡೋಣ ಸಂಜೆ ಮುಂದೆ ಮತ್ತೆ ಜ್ಯೋತಿನ ಕರ್ಕೊಂಬಂದ್ರ ಅಂದ್ರೆ ಹುಡುಗಿಗೆ ಒಂದಿಟ್ಟು ಗಂಜಿ ಅದನ್ನ ಮಾಡ್ಕೊಡ್ಬೇಕು. ಶಕುಂತ್ಲಕ್ಕ, ಯಮ್ಮ, ಯಾವಾಗ ಬಂದ್ಬೆ? ಆರಾಮದೇನ್ ಬೇ? ಹ್ಞೂ, ಆರಾಮದ ನೋಡಿ. ನೀನು ಈಕೆದಲ್ಲ? ಹಾಂ ಹಾಂ, ಈಕಿ ಸುಮಿತ್ರವ್ವ. ಹ್ಞೂ, ಆರಾಮದನ್ ಬೇ. ಈಕಿ ಶಕುಂತ್ಲ ಇಲ್ಲ, ಮಗಳದು ಹೆರಿಗೆ ಆಗೈತೆ, ದವಾಖಾನ್ಯಾಗ ಅದಾಳ ನೋಡು. ಹೌದೇನ್ ಬೇ? ಜ್ಯೋತಿ ಹೆರಿಗೆ ಆತನ? ಯಾವಾಗಾತ? ಗೊತ್ತೇ ಇಲ್ಲ ನೋಡು, ಏನು ಹೇಳೇ ಇಲ್ಲ ಜ್ಯೋತಿ ಈಕಿ ಶಕುಂತ್ಲಕ್ಕ. ಅಯ್ಯಯ್ಯ, ಅದ್ನೇನು ಹೇಳ್ತಾಳ? ಏನಾತಂದ್ರ ನಿನ್ನೆ ನೋಡಕ್ಕಂತಂದು ಹೋಗ್ಯಾರ ಗಂಡ ಹೆಂಡತಿ. ಸಂಜೆ ಮುಂದೆ ಒಂದಿಟ್ಟು ಹೊಟ್ಟೆ ನೋವು ಬಂದೈತಿ ಅಂತಂದು, ಹೊಟ್ಟೆ ಬ್ಯಾನ್ ಬಂದಂಗೆ ಆಗೈತಿ ಅಂತಂದು ದವಾಖಾನಿಗೆ ಹೋಗಿ ಇದು ಮಾಡಿದ್ರಂತ. ಹಾಗಾಗಿ ಮತ್ತು ಹೆರಿಗೆ ನೋವು ಇವು ಅಂತಂದು ಹೆರಿಗೆ ಮಾಡಿಸ್ಲೇಬೇಕು ಅಂತಂದು ಇದು ಮಾಡಿದ್ರಂತ. ಪಾಪ ಸೀರೆನೂ ಮಾಡಿಲ್ಲ ಹುಡುಗಿಗೆ. ಸೀರೆನ ಈಗ ಎಂಟ್ರ ಮಾಡ್ಬೇಕು ಅಂತ ಅನ್ಕೊಂಡ್ವಿ. ಮತ್ತು ಏನು ಮಾತಾಡ್ಕೊಂಡ್ ಬರ್ಬೇಕು ಅಂತ ಅಂದ್ಲಿಕ್ಕಿ ಶಕುಂತ್ಲವ. ಹೋಗಿ ಮತ್ತು ಬೀಗ್ರ ಹತ್ರ ಅಲ್ಲೇ ಆಟ್ರಾಗ ಹೆರಿಗೆ ಆತ. ಏನು ಮಾಡ್ಬೇಕು? ಏನು ನಮ್ಮ ಕೈಯಾಗೈತೇನವ? ದೇವ್ರು ಕೊಟ್ಟಾಗ ತಗೋಬೇಕು, ಹೌದಿಲ್ಲ? ನೀನು ಹೇಳೋದು ಕರೆ ಬಿಡವೆ. ಮತ್ತೆ ಏನು ಮಾಡ್ಬೇಕು? ಹೆರಿಗೆ ಆತಂದ್ರೆ ಏನು ಇದು ಮಾಡೋಕ್ಕಾಗತ್ತೆ ಏನು? ಕೂಸು ಹೊರ ಬರೋ ಟೈಮ್ ಆಗೈತಿ, ಬಂದೈತಿ ಪಾಪ, ಏನು ಮಾಡೋಕ್ಕಾಗತಿ? ನಾನು ಶಕುಂತಲ ಕದಾಳನ ಅಂತಂದು ಬಂದೆ. ಈ ಬರ್ತಾರವ, ಸಂಜೆ ಮುಂದೆ ಅಟತಿಗೆ ಬರ್ತಾರ. ಅಳಿಯಂದ್ರೆ ಫೋನ್ ಮಾಡಿದ್ರು ನಿನ್ನೆ, ಮತ್ತು ಹಿಂಗೆ ಬಾ, ಹೆರಿಗೆ ಆಗೈತಿ ಬರ್ರಿ ಅಂತಂದು. ಮತ್ತು ನಾನು ಒಬ್ಬಾಕೆ ಅಲ್ವಾ ಇರೋದು, ನನಗೆ ಯಾರು ಅದಾರ? ಮತ್ತು ಮೊಮ್ಮಗಳದು ಬಾಣೆತನ ಒಂಚೂರು ಚಲೋ ನಂಗೆ ನಚ್ಚು ಮಾಡಿದ್ವಿ ಅಂದ್ರೆ ಆರಾಮ್ ಇರ್ತಾರ, ಹೌದಿಲ್ಲ? ಈ ಬಾಣೆತನದಾಗ ಅಲ್ವಾ ಎಲ್ಲ ಇರೋದು. ಹಂಗಾಗಿ ನನ್ನ ಮಗಳಿಗೆಲ್ಲ ಗೊತ್ತಾಯ್ತು ಬಿಡು, ಏನು ಆಕಿ ಏನು ಏನು ಹುಡುಗೆಲ್ಲ ಎಲ್ಲ ತಿಳ್ಕೊಂಡಾಳ ಆಕಿನ ಬಾಣೆತನದು. ಮತ್ತು ನಾನು ಇದ್ರ ನೀನಿದ್ರು ಚಲೋ ಆಕತ್ ಬೇವ ಅಂತಂದು ಮುಂದಾಗ ಹೇಳಿದ್ಲ. ಮತ್ತು ನಾನು ಬಂದೆ. ಅಮ್ಮ, ನೀ ಬಂದದ್ದು ಚಲೋನ ಆತು. ಈಗ ಏನು ಬಾಣೆತನದಾಗ ಮತ್ತು ಇರ್ಬೇಕು ವಯಸ್ಸಾದವರು. ಏನು ಈಗಿನ ಹುಡ್ರು ಬೆಂಕಿ ನೀಟಾಗಿ ಕಾಸಂಗಿಲ್ಲ, ಆಮೇಲೆ ಮಕಕ್ಕೆ ಬೆಂಕಿಗೆ ಮಕ ಹಿಡ್ಕೊಳಂಗಿಲ್ಲ, ಏನಿಲ್ಲ. ಒಂದಿಟ್ಟು ಬಿಸಿನೀರು, ಒಂದೀಟು ಸುಡು ಸುಡು ನೀರು ಹಾಕ್ಬಿಟ್ರೆ ಹಂಗ ಹಂಗೆ ಒದ್ದಾಡ್ತಾರೆ, ವಿಲಿ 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 ವಿಲಿ, ಬೆಂಕಿಗೆ ನೀರು, ಬೆಂಕಿಗೆ ನೀರು ಅಂತಂದು. ಚಲೋ ಆತ್ ಬಿಡಬೇವ ಬಂದದ್ದು. ನೀನ ಒಂದಿಟ್ಟು ಜೋರು ಮಾಡಿ ಜ್ಯೋತಿಗೆ ನೀಟಾಗಿ ಬೆಂಕಿ ಗಿಂಕಿ ಕಾಸನ್ ಮಕ ಚಂದ ಐತಿ, ಕಾಯಿಗಟ್ತಂದ್ರ ಮತ್ತೆ ಮುಂದೆ ಭಾಳ ಅಸಹ್ಯ ಆಕತ್ ಮಕ. ಅಯ್ಯ, ನಮ್ಮ ಜ್ಯೋತಿ ಎಲ್ಲ ಮಾಡಿಸ್ಕೊಂತಾಳ ಆಕೆ, ಏನಿಲ್ಲ, ಹೇಳ್ದಂಗೆ ಕೇಳ್ತಾಳ ಹಂಗೆ. ಅಂದ ಕೊಬ್ಬರಿ ಖಾರ ತಿನ್ನೋದಾತು, ಬೆಂಕಿ ಕಾಸೋದಾತು, ಬಿಸಿನೀರು ಹೊಯ್ಕೊಳೋದಾತು, ಎಲ್ಲ ಹಂಗೆ ನಾವು ಹೇಳ್ದಂಗೆ ಕೇಳ್ತಾಳ ಆಕಿ. ಅಂತ ಹೇಳೇನಿ, ಜ್ಯೋತಿ ನೀಟಾಗಿ ಮಾಡ್ಕೊಂಡಿ ಅಂದ್ರೆ ನೀ ಚಂದ ಇರ್ತೀವ, ಮುಂದೆ ಮಕ್ಕಳು ಚಂದ ಇರ್ತಾವು. ನೀನ ಒಂದು ಈಟು ಅತ್ತಿತ್ಲಾಕ್ ಮಾಡಿದ್ದಿ, ಬೇಜೊಬ್ರಿ ತನ ಮಾಡಿದ್ದಿ ಅಂದ್ರೆ ಕೂಸಿಗೂ ಶೀತ ಆಗ್ಬಿಡ್ತೈತೆ ದೌಡು, ಬಿಸಿನೀರು ಚಲೋ ನಂಗೆ ಒಯ್ಕೇಳಿಲ್ಕರ, ಬೆಂಕಿ ಕಾಸ್ಲಿಲ್ಕರ ಅಂತಂದು ಹೇಳೇನಿ. ಹಾಂ, ಚಲೋ ಆತ್ ಬಿಡಮ್ಮ. ನಾನು ಮತ್ತು ಈ ಕೆದಾಳನ ಶಕುಂತ್ಲಕ್ಕ ಒಂದಿಟ್ಟು ಸಂಘದ ಮಾತಾಡೋದು ತಕ್ಕಿದ್ದು. ವಾರ ಸಂಘ ಮಾಡ್ಕೊಂಡವೆ, ವಾರ ವಾರ ಕಟ್ಟೋದು ಅದು. ಹಾಗಾಗಿ ಮತ್ತು ಬುಕ್ ಇಲ್ಲೇ ಇತ್ತು, ಹಾಗಾಗಿ ತೊಗೊಂಡು ಹೋದ್ರಾತು ಅಂತಂದು ಬಂದೆ. ಇರ್ಲಿ ತಗೋ, ಸಂಜೆ ಮುಂದೆ ಬರ್ತಾಳ ಅಂದೆಲ್ಲ, ಅವ ಬರ್ತಾನೆ. ಹೌದೇನ? ಸಂಘ ನಾವು ಮಾಡ್ಕೊಂಡು ಹೋಗ ನಮ್ಮೂರಾಗ ನಾವು ಸಂಘದಾಗ ಎರಡು ಸಂಘದಾಗ, ನಾನು ಧರ್ಮಸ್ಥಳ ಸಂಘದಾಗ ಅದೀನಿ, ಆಮೇಲೆ ಪಿಂಕೇರ್ ಅಂತಂದು ಐತೆ ಅದ್ರಾಗ ಒಂದು ಅದೇನಿ, ಎರಡು ಸಂಘದಾಗ. ನೀವು ಯಾವ್ಯಾವ ಮಾಡ್ಕೊಂಡಿರಿ? ಧರ್ಮಸ್ಥಳ ಸಂಘ ಚಲೋ ಐತೆ ಬಿಡೆವ, ಬಡ್ಡಿನೂ ಕಮ್ಮಿ, ರೊಕ್ಕ ಬೇಕಾದಾಗ ಇದಾಕವು. ಅಂದ್ರೆ ಇನ್ನೇನು ವಾರ ಪಗಾರ ಇದ್ದರಿಗೆ ಚಲೋ ಹೌದಲ್ಲ? ವಾರ ಕಟ್ಕೊಂತ ಹೋಗಕ್ಕೆ ಚಲೋ ಆಕತಿ. ತಿಂಗಳ ಪಗಾರ ಇದ್ದರಿಗೆ ಒಂದು ಸ್ವಲ್ಪ ಅಜ್ಜಿ ಅನಿಸ್ತೈತಿ, ಯಾಕಂದ್ರೆ ಹಿಂದೆ ಕಟ್ಕೋಬೇಕಲ್ಲ ವಾರ ವಾರ ಕಟ್ಟಕ್ಕೆ, ಅದು ಭಾಳ ತ್ರಾಸ ಅನಿಸ್ತೈತಿ. ನಿಮ್ದು ನೀವೇನು ವಾರ ಕಟ್ತೀರಾ ಹೆಂಗೆ? ಯಮ್ಮ, ನಮ್ಮದು ವಾರ 20 ರೂಪಾಯಿ ಕಟ್ಟಂಗೆ ಮಾಡ್ಕೊಂಡೇವೆ ನಾವು. ವಾರ 20 ರೂಪಾಯಿ ಕಟ್ಟೋದು, ಒಟ್ಟು ವಾರ ಒಬ್ಬೊಬ್ರು ಕಟ್ಕೊಂತ ಹೋಗೋದು. ಚಲೋ ಐತೆ ಬೇ. ಅಂದ್ರೆ ನಾವು ಏನಂದ್ರೆ ಹಿಂದಕ್ಕೆ ಇಟ್ಕೊಳಕ್ಕೆ ರೊಕ್ಕನ ಹಿಂದಕ್ಕೆ ಇಡೋದು ಒಂದು 20 ರೂಪಾಯಿ 20 ರೂಪಾಯಿ ಅದು ಏನು ಉಳಿತಾಯ ಅಂತಂದು ಕಟ್ಕೊಂತ ಹೊಂಟಾವಿ. ಬೇಕಂದ್ರೆ ಇದನ್ನು ಕೊಡ್ತಾರ, ಲೋನ್ ಕೊಡ್ತಾರ. ಆಮೇಲೆ ಇನ್ನೇನು ಇದು ಹುಡ್ರಿಗೆ, ಓದೋ ಹುಡ್ರಿಗಿದ್ರೆ ಏನೋ ಪರ್ಸೆಂಟೇಜ್ ಚಲೋ ನಂಗೆ ಮಾರ್ಕಸ್ ತೆಗೆದಿರ್ತಾರೆ ನೋಡಿ ಹುಡುಗರು, ಅವ್ರಿಗೇನೋ ಏನೇನೋ ಸಹಾಯಧನ ಅಂತ ಕೊಡ್ತಾರೆ ಬೇ. ಚಲೋ ಐತಿ ಇದು ಧರ್ಮಸ್ಥಳ ಸಂಘ. ಹೌದೇನು? ಅಂದ್ರೆ ನಮ್ಮ ಮನೆಗೆ ಯಾರು ಹುಡ್ರದವೆ, ಇಲ್ಲಿ ಯಾರು ಇಲ್ಲ, ಅಲ್ಲಿ ಯಾರಿಲ್ಲ. ಹ್ಞೂ, ನಮ್ಮ ಮನೆಗೆ ಹುಡ್ರದವಲ್ಲ, ಹಂಗಾಗಿ ಚಲೋ ಆಗೈತೆ ನಮ್ಗೆ. ಏನು ಅಡ್ಡಿಲ್ಲಮ್ಮ. ಮತ್ತು ನಮ್ಮ ಮನೆಯವರು ವಾರದ ಪಗಾರದಾರಲ್ಲ, ಕಟ್ಕೊಂತ ಹೋಗ್ಕವಿ, ಏನು ಸಮಸ್ಯೆ ಇಲ್ಲ ಈಗ ಸದ್ಯಕ್ಕೆ. ಯಮ್ಮ, ನಾನು ಬರ್ತಾನೆ ತಗೋ, ಹುಡ್ರು ಹಾಡಕತ್ತದ ಹುಡುಗ, ನಾನು ಮತ್ತೆ ಬಂದೆ. ಹ್ಞೂ, ಹೋಗು ಹೋಗು, ಸಂಜೆ ಮುಂದೆ ಬಾ ಇರ್ತಾ ಯಮ್ಮ. ಮತ್ತೆ ಸಂಜೆ ಮುಂದೆ ಹೊರಗೆ ಒಂದು ಇದನ್ನ ಕಟ್ಟು, ಇದ್ರದ್ದು ಸಗಣಿದು ಕಟ್ಟಿನ. ಜನಗಳು ಹಂಗೆ ಹಾಕಲಿ ಕಾಲಿನ ಬಂದ್ಬಿಡ್ತಾರ ಮನೆಗೆ. ಮತ್ತೆ ಶಕುಂತ್ಲಕ್ಕೆ ಎಲ್ಲರಿಗೂ ಬೇಕಾದಕ್ಕೆ ಕೇಳ, ಎಲ್ಲರೂ ಅದು ಇದನ್ನ ಕೇಳಕಾತು, ಸಂಘದಕ್ಕಾತು, ಎಲ್ಲರೂ ಬಂದ್ಬಿಡ್ತಾರ. ಹಂಗಾಗಿ ಒಂದಿಟ್ಟು ಸಗಣಿ ಕಟ್ಟಿ ಕಟ್ಟು, ಖಾಲಿ ಎತ್ಕೊಂಡ್ ಬರ್ತಾರಿಲ್ಲ, ಹಂಗ ಬಂದ್ಬಿಡ್ತಾರ. ಮತ್ತೆ ಸುಮ್ಮನೆ ಎದಕ್ಕೆ ಬೇಕವಾ ಕಾಯ್ದೋಳು ಅಂತದು ಹೇಳಿದ್ದು ಚಲೋನ ಆತ್ ನೋಡು. ನೀ ತಂಗಿ ನೀನು, ನನಗೂ ನೆನಪಾರ್ಬಿಟ್ಟಾನೆ. ಏನು ವಯಸ್ಸು ಬರ್ತೈತೇನೋ, ಬರ್ತಾ ಬರ್ತಾ ಕಟ್ತಿದ್ದೆ ಬಿಡು, ನಾನು ಒಂದ್ ಸ್ವಲ್ಪ ತಡದ್ ಕಟ್ತಿದ್ದೆ, ನೆನಪಾಗಿದ್ದಿಲ್ಲ. ಚಲೋ ಆತ್ ನೋಡು. ಈಗ ತಡಿ, ಏನು ನಮ್ಮ ಆಕಳದವ ಒಂದಿಟ್ಟು ಸಗಣಿ ತೊಗೊಂಬಂದು ಕಟ್ಟಿ ಕಟ್ತೇನೆ. ಹ್ಞೂ ಅಮ್ಮ, ಬರ್ತಾನೆ ತಗೋ ಹಂಗಾರ. ಹ್ಞೂ, ಹೋಗ. ಅಲ್ಲಿ ನಿಂತಾರ ನೋಡಪ್ಪ ನಿಮ್ಮ ಬೀಗ್ರು.
ಸ್ವಲ್ಪ ಸೂಕ್ಷ್ಮವಾಗಿ ಮಾತಾಡೋದು ಕಲಿ. ಹಾಂ, ಏನು ನಿಮ್ಮ ಬೀಗರು ಅಂದ್ರೆ ಮತ್ತೆ ನಿನಗೇನಾಕಾರ ಹೌದು? ಹಾಂ, ನಿನ್ನ ಮಗನ ಬೀಗ ಇದು ಅಲ್ಲ, ಅವರು ಹೆಂಡತಿ ಅತ್ತೆ ಅಪ್ಪ ಅವ್ವ ಹೌದಿಲ್ಲ? ಮತ್ತೆ ನಡಿ ಹೋಗೋಣ, ಮಾತಾಡ್ಸೋಣ. ಒಂದಿಟ್ಟು ನಕ್ಕಂತ ಇರೋದು ಕಲಿ. ಏನು ಅನ್ಕೊಳಕಲ್ಲ ಅವರು, ಗಂಡು ಹುಡುಗ ಹುಟ್ಟೈತಿ ನೋಡು, ಮೊಮ್ಮಗ ಹುಟ್ಟೈತಿ ಅನ್ನೋದು ಒಂದಿಟ್ಟು ಖುಷಿ ಇಲ್ಲ ಅವರಿಗೆ ಅಂತಂದು ಅನ್ಕೊಳಕಲ್ಲ ಅವರು. ನಡಿ.
ನಾನು ಹೊಸ್ದಾಗಿ ಬಾಳೆ ಮಾಡಕ್ಕೆ ಬಂದನಲ್ಲ, ಮತ್ತೆ ಎಲ್ಲ ನಿಮ್ಮ ಹತ್ರ ಹೇಳ್ಸ್ಕೋಬೇಕಾಗೈತೆ ನಡ್ರಿ.
ನೀನು ಈ ಜನ್ಮದಾಗ ಬದಲಾಗಲ್ಲ, ನಡಿ. ಹಾಂ, ಆರಾಮದಿರಾ ಬೀಗ್ರ?
ಹ್ಞೂ ರೀ ಬೀಗ್ರ, ಆರಾಮದೆ ನೋಡ್ರಿ. ಈಗ ಬಂದ್ರೇನು ರೀ? ಚಲೋ ಆಯ್ತು ನೋಡ್ರಿ. ಮೊಮ್ಮಗ ಹುಟ್ಟ್ಯಾನಲ್ರಿ ಹಂಗಾರ?
ಹ್ಞೂ ರೀ, ಭಾಳ ಖುಷಿ ಆತು ನನಗೆ ಮೊಮ್ಮಗ ಹುಟ್ಟ್ಯಾನ ಅನ್ನೋದು ಕೇಳತ್ಲೆ ಭಾಳ ಸಂತೋಷ ಆತು. ಯಾವ ಕಡೆ ಅದಾರ್ರಿ? ಯಾಕೆ ಯಾವ ರೂಮ್ನಾಗ ಅದಾರ ಹೇಳು?
ಇಲ್ಲ ರೀ, ನೀವು ನಿಂತಿರಲ್ರಿ ಅದ್ರ ಮುಂದೆ ಇರೋದ ರೂಮ್ ರೀ. ಅದ ಕೊನೆಯಾಗ ಇರೋದು. ಈ ಕೂಸು ಈಗ ನಾವು ಹೊರಗೆ ಬಂದೀವಿ ರೀ. ಕೂಸು ಮಕ್ಕೊಂಡಿತ್ತು, ಮತ್ತು ಪಾಪ ಆಕಿ ನಿನ್ನೆಲ್ಲ ಸಾಕಾಗ್ಯಾಳ ಅಂತಂದು ಮಕ್ಕಳವ ಒಂದಿಟ್ಟು ಒಂದು ತಾಸು ಅಂತಂದು ಹೊರಗೆ ಬಂದ್ವಿ ನಾವು. ಡಾಕ್ಟ್ರ್ ಈಗ ನೋಡಿ ಹೋಗ್ಯಾರ ರೀ, ಸಂಜೆ ಮುಂದೆ ಏನೋ ಕಳಿಸ್ತೇವೆ ಮನೆಗೆ ಅಂತ ಅಂದಾರ.
ಹೌದೇನ್ರಿ? ಚಲೋ ಆತು ರೀ, ಹೋಗಿ ನೋಡ್ಕೊಂಬರ್ತೇವೆ.
ಬಿತ್ತಿಯಮ್ಮ, ಮತ್ತೆ ಅಲ್ಲ, ನೀವು ಕೂಸು ಊಟಕ್ಕೆ ಹಂಗೆ ಹೋಗೇ ಬಿಟ್ಟಿರಲ್ಲ, ನಿಂತಿದ್ದು ಮೊಮ್ಮಗ ನೋಡ್ಕೊಂಡು ಹೋಗ್ಬೇಕಿಲ್ಲ ನೀವು? ಮನ್ಯಾಗ ಹಾಲು ಕಾಯ್ಕಿಟ್ಟಿದ್ನೆ, ಅದು ನೆನಪಾಗ್ಬಿಡ್ತಾ, ಹಾಗಾಗಿ ಮತ್ತು ದೌಡ್ ಹೋದೆ. ಹಾಗಾಗಿ ಮತ್ತು ಬಂದು ನೋಡಿದ್ರ ಆತು ಇವ್ರು ಕುಡಕ ಅಂತಂದು ಜಳಕ ಗಿಳಕ ಮಾಡ್ಕೊಂಡ ಬಂದ್ಬಿಟ್ಟೆ, ಸೀರೆ ಗೀರೆ ಬದಲಾಯಿಸ್ಕೊಂಡು. ನೀವು ಮನೆಗೆ ಬರ್ರಿ, ಜಳಕ ಮಾಡ್ಕೊಂಡು ಬರ್ವಂತ್ರಂತ. ಇಲ್ಲಿ ಹೇಳ್ರಿ ಬೀಗ್ರ, ಮತ್ತೆ ಸಂಜೆಗೆ ಮನೆಗೆ ಹೋಗವಲ್ಲ, ಮನೆಗೆ ಹೋಗಿ ಮತ್ತೆ ಜ್ಯೋತಿಗೂ ನೀರು ಕಾಸಿ ಹಾಕ್ಬೇಕಲ್ಲ. ಹಾಂ ಹಾಂ ಹ್ಞೂ ಮನ್ಯಾಗ ಬೇಕಾದ್ರೆ ಮಾಡ್ಕೊಂತೇವೆ. ಅವು ಬಂದತಂತ ಮನ್ಯಾಗ ಅವು ಐತಿ. ಮತ್ತು ಮನ್ಯಾಗ ನಾನು ಅವುಗ ಹೇಳು ಅಂತ ಅಂದಿದ್ದೆ. ನಮ್ಮ ಮನೆಯವ್ರ ಮನ್ಯಾಗ ಅವನ್ ಕಳ್ಸಿ ಕರ್ಸ್ಯಾರ. ಅವ್ವ ಮತ್ತೆ ಇತ್ತು ಅಂದ್ರೆ ಚಲೋ, ಒಂದು ಒಬ್ರು ಬಿಟ್ಟು ಇಬ್ರು ಇದ್ರೆ ಚಲೋ ರೀ. ಬಾಣ್ತಿ ಮನೆ ಅಂದ್ರೆ ಹಂಗ ಹಂಗಿಲ್ಲ.
ಹೌದ್ರಿ, ಮತ್ತು ಬದುಕು ಮಾಡೋಕ್ಕಾಗ್ಲಿದ್ರು ಕೂಸು ನೋಡ್ಕೊಳಕ ಬೇಕಾ ಬೇಕಲ್ರಿ. ನಿಂದ್ರಿ, ಹೋಗಿ ನೋಡಿ ಬರ್ತೇನೆ.
ಹ್ಞೂ, ಹೋಗಿ ಬರ್ರಿ, ಹೋಗ್ರಿ.
ನೋಡೋದು ಕೂಸು ತುದೀಗೈತಿ, ಹಂಗೆ ಮಕ್ಕೊಂಡಾಳ. ಹಿಡ್ಕಂದಾರ ಹಿಡ್ಕಂದಲ್ಲ ಕೂಸ್ನ.
ಸಾವ್ಕಾಸ್ ಮಾತಾಡು, ಕೂಸು ಮಕ್ಕೊಂಡತಿಲ್ಲ, ಮಕ್ಕೊಂಡಾಳ ಬಿಡು ಪಾಪ. ನಿನ್ನೆಲ್ಲ ನಿಂತಿಲ್ಲ ಅಂತಂದು ಹೇಳಿಲ್ಲೇನೋ ಅವ್ರಪ್ಪ ಅವ್ರುವ. ಪಾಪ ಮಕ್ಕೊಂಡಾಳ, ಯಾಕಂಗ ಮಾತಾಡ್ತೀಯ ಏನೋ ನೀನಂತ್ರ. ಅಲ್ಲ ಸಾವಿತ್ರ, ತೀರ ಒಂದಿಟ್ಟು ಇದನ್ನ ಮಾಡ. ಸೊಸೆ ಅನ್ನೋದು ಪ್ರೀತಿ ಇಟ್ಕ, ಮೊಮ್ಮಗ ಹುಟ್ಟೈತಿ, ಅದ್ರಾಗ ಇನ್ನೊಂದಿಟ್ಟು ಜೀವ ಇರ್ಬೇಕು ನೀನು ಸೊಸೆ ಮ್ಯಾಲ. ಪಾಪ ಹುಡುಗಿಗೆ ಯಾವಾಗ ನೋಡು ಉರ್ಸ್ಕೊಂಡ್ ತಿನ್ನೋದ್ರಾಗ ಆತ್ ನೀನು.
ಅಯ್ಯೋ ಅಯ್ಯೋ, ಎಷ್ಟು ಕೇಳ್ದವ್ರು ಏನು ಅನ್ಕೊಳಕಿಲ್ಲ. ಎಷ್ಟು ಸೊಸಿಗೆ ಎಲ್ಲ ಎಲ್ಲ ಅನ್ಸ್ಯಾಳು, ಏನು ಅನ್ನೋರ್ಗತ್ಲೆ ಮಾತಾಡಕತ್ತೀರಿ ನೀವು.
ವಾ, ನೀನು ಬಾಯಿಗೆ ಸಿಗಾಕೆನ್ನೆಲ್ಲವ್ವ ನಾನು ಹೋಗಿ. ವಾ, ಸುಮ್ಮನಿರೇವ್ವ, ನೀನು ಮನೆ ಮಾಮದ ಜಗಳ ಮಾಡ್ಕೊಳ್ಳೋಣಂತ ಸುಮ್ಮನಿರು. ಕೂಸು ಮಕ್ಕೊಂಡತಿ, ಆಕಿನೂ ಮಕ್ಕೊಂಡಾಳ.
ಅಲ್ಲಿ ಈಗ ನೀವು ಕೂಸ್ ಮಕ್ಕೊಂಡತಿ, ಅಕ್ಕಿ ಮಕ್ಕೊಂಡಾಳ ಅಂತಂದ್ರೆ ಏನು ಮತ್ತೆ ಮಾತಾಡಿಸ್ತೀರ, ಹಂಗೆ ಹೋಗ್ತೀರ ಮತ್ತೆ? ಹತ್ತೀರ ಮಾವರ ಹೀಗೆ ಬಂದ್ರಿ?
ಹ್ಞೂ ಜ್ಯೋತಿ, ಹೀಗೆ ಬಂದ್ವಿ ನೋಡು. ಆರಾಮದೇನು ಬೇ?
ಹ್ಞೂ ರೀ, ಆರಾಮದನ್ರಿ. ಮಕ್ಕೊಂಡನ್ರಿ ಪಾಪು, ಈಗ ಮಕ್ಕೊಂಡ. ಭಾಳ ಅಳಾಗತ್ತಿದ್ರಿ, ಹಾಗಾಗಿ ಮಕ್ಕೊಂಡ. ಈಗ ನಮ್ಮ ಮಂಗಸಿ ನಾನು ಹಂಗೆ ಒಂಚೂರು ಜೋಮ್ ಬಂದಂಗಾತ್ರಿ ನಿದ್ದಿ. ಹಂಗೆ ಹಂಗೆ ಕಣ್ಣು ಮುಚ್ಕೊಂಡೆ ನಿದ್ದೆ ಹತ್ತಿದಂಗಾತು.
ಏಯ್ ಬಂಗಾರ, ಏ ಅಪ್ಪಾಜಿ, ಮುದ್ದು.
ಏಯ್ ಅಪ್ಪಾಜಿ, ನೋಡಲಿ, ತಾತ ಬಂದತಿ, ಅಜ್ಜಿ ಬಂದತಿ. ಏ ಬಂಗಾರಿ, ನಿದ್ದೆ ಜೋರದವ್ರಿ ಅವನಿಗೆ. ಏನೈತಿ ನಿದ್ದೆ ಹೊಡ್ಯೋದಲ್ಲ ಮತ್ತೆ. ಏಯ್ ಗುಂಡಣ್ಣ, ಏ ಗುಂಡಣ್ಣ, ಎದ್ದಾಳ.
ನೀನು ಹಿಂಗೆ ಕೂಗಿದ್ರೆ ಎದ್ದಂಗೆ ಆತವ. ಏ ಬಂಗಾರ, ಗುಂಡಣ್ಣ, ಏ ಅಪ್ಪಾಜಿ, ತಡಿವ, ಹಂಗೆ ಸಾವಕಾಶ ಇತ್ಕೊಂತಾನಿ.
ಹ್ಞೂ ರೀ ಮಾವರ, ತಗೊಳ್ರಿ, ಹಂಗೆ ಎತ್ಕೋರಿ.
ಏ ಅಪ್ಪಾಜಿ, ಎಷ್ಟು ನಿದ್ದಿದಾವೆ ಅಪ್ಪ ನಿನಗೆ. ಎಲ್ಲ ರೊಪ್ಪನ ಮಕ ಕಿತ್ತಿಟ್ಕೊಂಡ ನೋಡು.
ಹ್ಞೂ ರೀ ಮಾವರ, ಎಲ್ಲ ಅವರಪ್ಪ ಇದ್ದಂಗೆ ಅದನ್ರಿ. ನೀನು ಜೋರಾಗಿ ನಗೋದು, ಜೋರು ಜೋರ್ಸ್ಲೆ ಮಾತಾಡೋದು, ದಡ್ಬಡ್ ದಡ್ಬಡ್ ನಡೆಯೋದು ಬಿಡು. ಏನ ಇದಾಕತಿ, ಹಸಿ ಮೈ ಇರ್ತೈತಿ, ಹೊಲಿಗೆ ಹಾಕಿರ್ತಾರ. ಒಂದಿಟ್ಟು ಸಾವಕಾಶ ನಡೆಯೋದು, ಮೆಲ್ಲಗೆ ಮಾತಾಡೋದು ಅದು ಮಾಡುತ್ತೆ, ನೋವು ಬರ್ತೈತೆ ನೋಡಿ ಮುಂದೆ. ಹ್ಞೂ ರೀ ಅತ್ತಿಯರ.
ತಗೋ, ಎತ್ಕೋ.
ಹ್ಞೂ ಕೊಡ್ರಿ. ಏ ಗುಂಡಣ್ಣ, ಏ ಗುಂಡಣ್ಣ, ಎಲ್ಲ ನಿಮ್ಮ ಅಪ್ಪನ ಮಕ ಕಿತ್ತಿಟ್ಕೊಂಡು ನೋಡಪ್ಪ ನೀನಂತ್ರ. ನಿಮ್ಮಪ್ಪ ಹಿಂಗ ಇದ್ದ ಸಣ್ಣ ಇದ್ದಾಗ. ಏ ಗುಂಡಣ್ಣ, ಎಷ್ಟು ನಿದ್ದೆ ಹೊಡಿತಿದ್ದಿ ನೀನು? ಎದ್ದಾಳ ಮ್ಯಾಗ. ಏ ಪಜೆ, ಜವಳನ ಅದ ನೋಡ್ಕೋದು ಚೆನ್ನಾಗದ. ಜವಳ ಇರ್ಬೇಕು ಅಂತಾರ ಕೆಲವೊಬ್ರು, ಇರಬಾರ್ದು ಅಂತಾರ. ಜವಳ ಇದ್ರೆ ಚಲೋ, ಮಕ್ಕಳು ಚಂದ ಜವಳ ಇದ್ದಂಗೆ.
ಮೂಗದು ಚೆನ್ನಾಗೈತೆ ನೋಡು, ತಿದ್ದಿದಂಗೆ ಐತೆ ಮೂಗು.
ಈಗ ಪ್ರೀತಿ ಕರೆಯಕತ್ತ ನಮ್ಮ ಮೊಮ್ಮಗನ ಮೇಲೆ.
ಅದ ಮತ್ತೆ ಪ್ರೀತಿ ಯಾವಾಗ ಐತಿ ಮೊಮ್ಮಗ ಅನ್ನೋದು. ನೀವು ಸುಮ್ಮನಿರ್ರಿ. ಹಾಲು ಕುಡ್ದಾನ? ಹಿಡಿತಾನಿಲ್ಲ? ಹ್ಞೂ ರೀ ಅತ್ತೆರ, ಕುಡ್ದಾನ್ರಿ. ಇವತ್ತು ಈಗ ಒಂದು ಸ್ವಲ್ಪ ಹಂಗೆ ಕುಡಿಯಾಕ ಇದು ಮಾಡ್ತಾನ್ರಿ. ಹಾಲು ಕುಡಿಸ್ಲಿಲ್ಲಕ್ಕ ಒಂದು 5 ನಿಮಿಷ ಹೆಚ್ಚು ಕಮ್ಮಿ ಆದ್ರೂ ಹಂಗೆ ಹಳಕತ್ ಬಿಡ್ತಾನ್ರಿ. ಆರ್ಬಟ್ ಗಿಡದ ನಾನು ಅವರಪ್ಪನಂಗ.
ಹ್ಞೂ, ಸರಿ ತಗೊಳವ. ಕೂಸು ನೋಡೋಣ ಅಂತಂದು ಬಂದೆ ನಾನು. ಇನ್ನು ಹೊಲಕ್ಕೆ ಹೋಗ್ಬೇಕು ನಾನು, ಬದುಕು ರಗಡದವು. ಮತ್ತು ಹೆಂಗೆ ಸಂಜೆ ಮುಂದೆ ನಿಮ್ಮಪ್ಪ ನಿಮ್ಮವ್ವ ಕರ್ಕೊಂಡು ಹೋಕರೇನು ಊರಿಗೆ?
ಹ್ಞೂ ರೀ ಮಾವರ. ಅಪ್ಪ ಸಾಯಂಕಾಲ ಏನ ಸಂಜೆ ಮುಂದೆ ಡಾಕ್ಟ್ರು ಡಿಸ್ಚಾರ್ಜ್ ಮಾಡ್ತೇವೆ ಅಂದಾರಂತ್ರಿ, ಮನೆಗೆ ಹೋಗ್ರಿ ಅಂದಾರಂತ. ಮತ್ತು ಸಂಜೆ ಮುಂದೆ ಅಪ್ಪ ಯಾರ್ದ ಗಾಡಿಗೆ ಹೇಳೈತಂತ್ರಿ ಹೋಗೋಣ ಅಂತಂದು. ಅಲ್ಲಿ ಅಮ್ಮ ಬಂದಾಳ್ರಿ.
ಹ್ಞೂ, ಚಲೋ ಆಯ್ತು ಬಿಡ. ಒಬ್ರಿಗೊಬ್ರು ಇದ್ರೆ ಚಲೋ. ಕೂಸು ಹುಷಾರು ನೋಡೇನ. ಮತ್ತು ನನಗೆ ಈಗ ಮತ್ತೆ ಹೊಳ್ಳಿ ಬರೋಕ್ಕಾಗಂಗಿಲ್ಲ, ಹೊಲಕ್ಕೆ ಹೋಗ್ಕನ್ ನಾನು, ಹೊಳ್ಳಿ ಬರೋದಾಗಂಗಿಲ್ಲ. ಕೂಸು ಹುಷಾರು ಹಾಂ.
ಹ್ಞೂ ರೀ ಮಾವರ. ಹ್ಞೂ, ಸರಿ ತಗೋ, ಬರ್ತೇವೆ. ಮನೆಗೆ ಹೋಗ್ಬೇಕು ನಾವು. ಹುಡುಗನ ಹುಷಾರ್ಲೆ ನೋಡ್ಕೊ. ಆ ಬದುಕು ಈ ಬದುಕು ನಿಮ್ಮ ಮನೆಗೆ ನಿಮ್ಮವ್ವ ಎಲ್ಲ ಮಾಡ್ಕೊಂತಾಳ ಬದುಕು, ನೀ ಏನು ಮಾಡೋದ ಅವಶ್ಯಕತೆ ಇರಲ್ಲ ಅಲ್ಲಿ. ಕೂಸ್ನ ಚಲೋ ಹೊತ್ನಂಗೆ ನೋಡ್ಕೊ. ಹ್ಞೂ ರೀ ಅತ್ತಿಯಾರ.